ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕಳೆದ 2-3 ದಿನಗಳಿಂದ ರಾಜ್ಯದ ರಾಜಕೀಯ ವಲಯದಲ್ಲಿ ಒಂದು ಚರ್ಚೆ ನಡೀತಾ ಇದೆ. ಅದು ಕಾಂಗ್ರೆಸ್ ಪಕ್ಷದ ಶಾಸಕರು ಬಿಜೆಪಿಗೆ ಹೋಗ್ತಾರೆ, ಬಿಜೆಪಿಯ ಶಾಸಕರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ. ಈ ಬಗ್ಗೆ ಹೇಳಿಕೆಗಳು ಬರ್ತಾ ಇವೆ. ಕಾಂಗ್ರೆಸ್ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ DK Shivakumar, ಶಾಸಕಾಂಗ ಪಕ್ಷದ ನಾಯಕರಾಗಿರುವ ಸಿದ್ದರಾಮಯ್ಯ, ಕೆಲವು ಶಾಸಕರು ಮತ್ತು ಸಚಿವರು ತಮ್ಮ ಸಂಪರ್ಕದಲ್ಲಿದ್ದಾರೆ ಅನ್ನೋದನ್ನು ಬಹಿರಂಗವಾಗಿ ಒಪ್ಪಿಕೊಂಡಿದ್ದಾರೆ. ಈ ಒಂದು ವಿಚಾರ ಚರ್ಚೆಗೆ ಬರುವುದಕ್ಕೆ ಕಾರಣ ಭಾರತೀಯ ಜನತಾ ಪಕ್ಷದ ಹಿರಿಯ ಶಾಸಕರಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹೇಳಿಕೆ. ಆ ಹೇಳಿಕೆಯ ನಂತರ ಚರ್ಚೆ ಪ್ರಾರಂಭ ಆಗಿದೆ. ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾಗಿರುವ ನಳಿನ್ ಕುಮಾರ್ ಕಟೀಲ್ ಅವರು, ಇಲ್ಲ ಕಾಂಗ್ರೆಸ್ನವರೇ ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂತ. ಈ ಚರ್ಚೆ ಗಂಭೀರವಾಗಿ ರಾಜಕೀಯ ವಲಯದಲ್ಲಿ ನಡೀತಾ ಇದೆ. ಪರಸ್ಪರ ಹೇಳಿಕೆಗಳ ಮೇಲೆ ಹೇಳಿಕೆಗಳು ಬರ್ತಾ ಇದೆ. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕೂಡ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಕಾಂಗ್ರೆಸ್ಗೆ ಒಳಗಡೆ ಆತಂಕ ಇದೆ, ಆ ಕಾರಣಕ್ಕಾಗಿ ಅವರು ಇಂಥ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ ಅಂತ. ಈಗಾಗಲೇ ಈ ಪಕ್ಷಾಂತರ ಪರ್ವದಿಂದ ಸಫರ್ ಆಗಿರುವುದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಮತ್ತು JDS ಪಕ್ಷಗಳ ಮೈತ್ರಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 17 ಶಾಸಕರು ಕಾಂಗ್ರೆಸ್ಸನ್ನು ಬಿಟ್ಟು BJP ಸೇರಿದರು. ಇದೆಲ್ಲ ನಮಗೆ ಗೊತ್ತಿರುವಂಥ ವಿಚಾರಣೆ. ಸೊ ಈ ಪಕ್ಷಾಂತರದಿಂದ ಸರ್ಕಾರವನ್ನು ಕಳೆದುಕೊಳ್ಬೇಕಾಯಿತು ಕಾಂಗ್ರೆಸ್ ಮತ್ತು JDS. ಈಗ ಮತ್ತೆ ಈಗ ಏನು 1 ವರ್ಷ 3 ತಿಂಗಳ ಅವಧಿಗೆ ರಾಜ್ಯ ವಿಧಾನಸಭೆ ಚುನಾವಣೆ ಬರಬೇಕು. ಈ ಸಂದರ್ಭದಲ್ಲಿ ಶಾಸಕರುಗಳು ಪಕ್ಷಾಂತರ ಮಾಡೋದಕ್ಕೆ ಮುಂದಾಗಿದ್ದಾರೆಯೇ ಅಂತ ಯತ್ನಾಳ್ ಮಾತನಾಡ್ತಾ ಬಂತ ಹೇಳಿದ್ರು. ಏನು ಉತ್ತರ ಪ್ರದೇಶದಲ್ಲಿ ಏನಾಯಿತೋ ಅದು ಕರ್ನಾಟಕದಲ್ಲಿ ಆಗುವ ಅಪಾಯ ಇದೆ, ಸಾಧ್ಯತೆ ಇದೆ ಅನ್ನುವ ಮಾತನ್ನು ಹೇಳಿದರು. ಆದರೆ ಈ ರಾಜಕಾರಣಿಗಳು ಎಷ್ಟು ಲಜ್ಜೆಗೆಟ್ಟವರು, ನೈತಿಕತೆ, ಮೌಲ್ಯಾಧಾರಿತ ರಾಜಕಾರಣ ಯಾವುದು ಇಲ್ಲದಿರುವ ಜನ ನೋಡಿ. ಕನಿಷ್ಠ ಪಕ್ಷಾಂತರದ ಬಗ್ಗೆ ಒಂದು ಸ್ಟ್ಯಾಂಡ್ ಬೇಕಾಗಿತ್ತು.
ಕಾಂಗ್ರೆಸ್ ಪಕ್ಷ ಸರ್ಕಾರವನ್ನು ಕಳೆದುಕೊಂಡಿದೆ, ಕಾಂಗ್ರೆಸ್ಸಿಗೆ ಒಂದು ಸ್ಟ್ಯಾಂಡ್ ಬೇಕಾಗಿತ್ತು. ಯಾವ ಕಾರಣಕ್ಕೂ ಈ ಚುನಾವಣಾ ಸಂದರ್ಭಗಳಲ್ಲಿ ಯಾರು ಬರ್ತಾರೆ, ಪಕ್ಷಾಂತರ ಮಾಡ್ತಾರೆ, ಅವರಿಗೆ ನಾವು ಮಣೆ ಹಾಕುವುದಿಲ್ಲ ಅನ್ನುವ ಒಂದು ತೀರ್ಮಾನವನ್ನು, ನೈತಿಕವಾದ ತೀರ್ಮಾನವನ್ನು ಕಾಂಗ್ರೆಸ್ ತೆಗೆದುಕೊಳ್ಳಬೇಕಾಗಿತ್ತು ಅನ್ನೋದು ನನಗನ್ನಿಸುವಂಥದ್ದು. ಈಗಾಗಲೇ ಯಾವ ಸಚಿವರು ಅನ್ನುವುದು, ಬಿಜಾಪುರದ ಒಬ್ಬ ಶಾಸಕರು, ಸಚಿವರುಗಳು ಯಾರ್ಯಾರು ಅನ್ನೋ ಮಾತುಕತೆ ನಡೀತಾ ಇದೆ. ಈ ನಡುವೆ MTB Nagaraj ಅವರು, ಸಿದ್ದರಾಮಯ್ಯನವರು ಆಗಾಗ ನನಗೆ ಫೋನ್ ಮಾಡ್ತಾ ಇರೋದು ನಿಜ ಅಂತಾರೆ. ಆದರೆ ಮೂಲಭೂತ ಪ್ರಶ್ನೆ ಪಕ್ಷಾಂತರಗಳ ಬಗ್ಗೆ ಈ ರಾಜಕೀಯ ಪಕ್ಷಗಳಿಗೆ ಒಂದು ಸೈದ್ಧಾಂತಿಕವಾದ ನಿಲುಮೆ ಬೇಕಾಗಿತ್ತು, ಒಂದು ಸ್ಟ್ಯಾಂಡ್ ಬೇಕಾಗಿತ್ತು. ಆ ಸ್ಟ್ಯಾಂಡ್ BJPಯಲ್ಲೂ ಕಾಣಲ್ಲ, ಕಾಂಗ್ರೆಸ್ನಲ್ಲೂ ಕಾಣಲ್ಲ. ರಾಜಕಾರಣ ಆ ಒಂದು ಅಧೋಗತಿಗೆ ಹೋಗಿದೆ. ನೀವು ಈಗ ನಿಮ್ಮ ಪಕ್ಷಕ್ಕೆ ಪಕ್ಷಾಂತರ ಮಾಡಿಸಿಕೊಳ್ಳಲು ಮುಂದಾಗುವ ಮೂಲಕ ನೀವು ಪಕ್ಷಾಂತರದಂತಹ ಒಂದು ಅನೈತಿಕ ರಾಜಕಾರಣವನ್ನು ಬೆಂಬಲಿಸ್ತಿದ್ದೀರಿ. ಈ ಅನೈತಿಕ ರಾಜಕಾರಣವನ್ನು ಕಾಂಗ್ರೆಸ್ ವಿರೋಧಿಸುತ್ತೆ ಅಂತ ನಾನು ನಂಬಿದವನು. ಆದರೆ ಕಾಂಗ್ರೆಸ್ ಪಕ್ಷ ಕೂಡ ಈ ಅನೈತಿಕ ರಾಜಕಾರಣದ ಭಾಗ ಆಗ್ತಾ ಇದೆ ಅನ್ನುವುದು ಇವ್ರ ಕತೆ ಹಾಳ ಹೋಗಲಿ ರೀ, ಬಟ್ ಜನತಂತ್ರದ ದೃಷ್ಟಿಯಿಂದ ಭಾಳ ಅಪಾಯಕಾರಿಯಾದ್ದು ಅಂತ ನನಗೆ ಅನಿಸೋದು. ಇವ್ರು ಹಾಳ ಹೋಗಲಿ, ಇವತ್ತಿರ್ತಾರೆ ನಾಳೆ ಹೋಗ್ತಾರೆ, ನೋ ಇಶ್ಯೂ. ಆದರೆ ಯಾವುದೇ ಒಂದು ರಾಜಕೀಯ ಪಕ್ಷ ಕನಿಷ್ಠ ನೈತಿಕ ರಾಜಕಾರಣವನ್ನು ಪಕ್ಷಾಂತರ ಮಾಡುವುದೇ ಇದು ಎಂಥ ಅನಾಹುತಕಾರಿ ಅಂತ. ನೀವು BJP ತೆಗೆದುಕೊಳ್ಳಿ, ಭಾರತೀಯ ಜನತಾ ಪಕ್ಷ ಮತಾಂತರವನ್ನು ನಿಷೇಧಿಸ್ತಂತೆ, ಮತಾಂತರ ಅಪರಾಧ ಅಂತ, ಪಕ್ಷಾಂತರ ಅಲ್ವಾ? ಪಕ್ಷಾಂತರ ಮತ್ತು ಮತಾಂತರದ ನಡುವೆ ಇರುವ ವ್ಯತ್ಯಾಸ ಏನು? ಪಕ್ಷಾಂತರ ಅನ್ನುವುದೇ ದ್ರೋಹ, ಮತಾಂತರ ದ್ರೋಹ ಅಲ್ಲ. ಆದರೆ ನೀವು ಮತಾಂತರವನ್ನು ನಿಷೇಧಿಸ್ತಾ ನಮ್ಮ ಧರ್ಮ ಹಾಳಾಗುತ್ತೆ, ಯಾರೋ ಒಂದು ಧರ್ಮವನ್ನು ಬಿಟ್ಟು ಹೋಗಬಾರ್ದು ಅಂತ ಕಾನೂನನ್ನು ತರುವಂಥ ಜನ ಪಕ್ಷಾಂತರಕ್ಕೆ ಪ್ರಚೋದನೆಯನ್ನು ಕೊಡ್ತಿದ್ರಿ. ಈ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೇ ಪಕ್ಷಾಂತರದ ಮೂಲಕ, ಅನೈತಿಕ ರಾಜಕಾರಣದ ಮೂಲಕ. ಸೊ ಕಾಂಗ್ರೆಸ್ ಇದನ್ನು ಟೀಕಿಸಬೇಕಾಗಿತ್ತು. ಅಂದರೆ ನೀವು ನಿಮ್ಮ ಸರ್ಕಾರವನ್ನು ಉರುಳಿಸಿದ್ರಲ್ಲ, ಆ ರಾಜಕೀಯ ಚಟುವಟಿಕೆ, ಆ ರಾಜಕೀಯ ಇತಿಹಾಸವನ್ನು ಒಪ್ಪಿಕೊಂಡಿದ್ದೀರೋ? ಅದನ್ನು ಒಪ್ಪಿಕೊಳ್ಳದಿದ್ದರೆ ಈಗ ನಿಮ್ಮ ಪಕ್ಷಕ್ಕೆ ಪಕ್ಷಾಂತರ ಮಾಡಿಕೊಂಡು ಯಾವ ನೈತಿಕತೆ ಇಟ್ಟುಕೊಂಡು ನೀವು ಹಿಂದಿನ ಪಕ್ಷಾಂತರವನ್ನು ಟೀಕೆ ಮಾಡ್ತೀರಿ? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗೆ ಅನಿಸುತ್ತೆ. ಇವತ್ತಿನ ರಾಜಕೀಯ ಸ್ಥಿತಿ ಇಷ್ಟಕ್ಕೆ ಸೀಮಿತ ಆಗಿಲ್ಲ. ಈಗ ಇತ್ತೀಚೆಗೆ ನೋಡಿ, ಏನು ನಿನ್ನೆ ತಾನೆ ಯಾರು ಉಸ್ತುವಾರಿ ಸಚಿವರನ್ನು ನೇಮಿಸಲಾಯಿತು. ಈ ಉಸ್ತುವಾರಿ ಸಚಿವರ ನೇಮಕ ಕೂಡ BJPಯ ಒಳಗಡೆ ಅಸಮಾಧಾನವನ್ನು ಮೂಡಿಸಿದೆ.
ಕೆಲವರು ಬಹಿರಂಗವಾಗಿ ನನಗೆ ನನ್ನ ಜಿಲ್ಲೆಯೇ ಬೇಕಾಗಿತ್ತು ಅನ್ನೋ ಮಾತನ್ನು ಆಡಿದ್ದಾರೆ, ಮಾಧುಸ್ವಾಮಿ ಅವರು ಹೇಳಿದ್ದಾರೆ. ಹಾಗೆಯೇ ಅಶೋಕ್ ಅವರು ಮೌನದ ಮೊರೆ ಹೋಗಿದ್ದಾರೆ, ಅವರು ಮೌನವಾಗಿದ್ದಾರೆ, ಈ ಬಗ್ಗೆ ರಿಯಾಕ್ಟ್ ಮಾಡ್ತಾ ಇಲ್ಲ. ಅಶೋಕ್ ಮತ್ತು ಮಾಧುಸ್ವಾಮಿ ಅವರಿಗೆ ಯಾವುದೇ ಜಿಲ್ಲೆಯ ಉಸ್ತುವಾರಿಯನ್ನು ಕೊಟ್ಟಿಲ್ಲ. ಆದರೆ ಕೆಲವು ಸಚಿವರಿಗೆ ಎರಡೆರಡು ಜಿಲ್ಲೆ ಉಸ್ತುವಾರಿಯನ್ನು ಕೊಡಲಾಗಿದೆ. ಇದರ ಬಗ್ಗೆ ಏನಪ್ಪ ಅಂತಂದರೆ, ಇದು ಪಕ್ಷದ ಹೈಕಮಾಂಡ್, ಪಕ್ಷದ ತೀರ್ಮಾನ ಅನ್ನುವ ಮಾತನ್ನು BJP ನಾಯಕರುಗಳು ಹೇಳ್ತಿದ್ದಾರೆ. ಇದು ಯಾವ ರೀತಿಯ ರಾಜಕಾರಣ ಒಂದು. ಎರಡನೇದಾಗಿ ನನಗಿರುವ ಪ್ರಶ್ನೆ, ಈ ಉಸ್ತುವಾರಿ ಸಚಿವರು ಅನ್ನುವುದು ಅಗತ್ಯನೇ ಇಲ್ಲ, ಅದನ್ನೇ ಅಬಾಲಿಷ್ ಮಾಡಾಕಬೇಕು. ಯಾಕಂದರೆ ಉಸ್ತುವಾರಿ ಸಚಿವರೇನಿದ್ದಾರೆ ಅವರು ಆ ಜಿಲ್ಲೆಯ ತುಂಡರಸರಾಗಿರ್ತಾರೆ. ತಮ್ಮ ರಾಜಕೀಯ ವಿರೋಧಿಗಳನ್ನು ಮೆಟ್ಟೋದು, ತಮಗೆ ಬೇಕಾದ ವಾತಾವರಣವನ್ನು ಸೃಷ್ಟಿಸ್ಕೊಳ್ಳೋದು, ಅಧಿಕಾರಿಗಳನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಟ್ಟು ಕೆಲಸ ಮಾಡೋದು, ಮುಂದಿನ ಚುನಾವಣೆಗೆ ಏನೇನು ಬೇಕು, ಎಲ್ಲೆಲ್ಲಿ ಯಾವ್ಯಾವ ರೀತಿಯ ವ್ಯವಸ್ಥೆಯನ್ನು ಮಾಡಬೇಕೋ ಅಂತಹ ವ್ಯವಸ್ಥೆಗಳನ್ನು ಮಾಡಿಕೊಳ್ಳೋದು. ಅದೇ ಮಾತನ್ನು ಒಂದೆರಡು ಸಚಿವರು ಹೇಳಿದ್ದಾರೆ, ನನಗೆ ನನ್ನ ಜಿಲ್ಲೆದ ಉಸ್ತುವಾರಿ ಕೊಟ್ಟರೆ ಮುಂದಿನ ಚುನಾವಣೆ ಏನು ಅನುಕೂಲ ಆಗ್ತಿತ್ತು, ಅಡ್ಮಿನಿಸ್ಟ್ರೇಷನ್ನಿಗೂ ಚುನಾವಣಾ ಗೆಲುವಿಗೂ ಏನು ಸಂಬಂಧ ಇದೆ, ಅದರ ಅರ್ಥ ಏನು? ಸೊ ಈ ರೀತಿಯ ಬೆಳವಣಿಗೆಗಳ ನಡುವೆ ಇನ್ನೊಂದು ಬೆಳವಣಿಗೆ ನಡೀತಾ ಇದೆ. ಇಂತಹ ವಿಚಾರಗಳ ಬಗ್ಗೆ ಚರ್ಚೆ ನಡೆಯುವಾಗಲೇ BJPಯ ದೆಹಲಿ ಮೂಲಗಳ ಪ್ರಕಾರ ಬೊಮ್ಮಾಯಿಯವರ ಅಸಮರ್ಥತೆ ಏನಿದೆ, ಅವರು ನನ್ನದಲ್ಲ ಅದು, ಬೊಮ್ಮಾಯಿ ಅಸಮರ್ಥರು ಅನ್ನುವ ತೀರ್ಮಾನಕ್ಕೆ BJP ವರಿಷ್ಠರು ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಇದನ್ನು ಸರಿಪಡಿಸುವುದು ಹೇಗೆ ಅಂತ BJP ವರಿಷ್ಠರು ತಲೆ ಕೆಡಿಸಿಕೊಂಡಿದ್ದಾರೆ ಅನ್ನೋ ಮಾತಿದೆ. ಒಂದು, ಸಚಿವ ಸಂಪುಟವನ್ನು ಪುನರಚನೆ ಮಾಡೋದು, ಸೀನಿಯರ್ಸನ್ನು ಹೊರಗಡೆ ಇಟ್ಬಿಡೋದು, ಈ ರೀತಿ ಚರ್ಚೆಗಳು ಒಂದು ಕಡೆ ನಡೀತವೆ. ಇನ್ನೊಂದು ಮಾಹಿತಿಯ ಪ್ರಕಾರ ಚುನಾವಣೆಗಿಂತ ಮೊದಲು, ಅಂದರೆ ಏನು UP 5 ರಾಜ್ಯಗಳ ಚುನಾವಣೆ ನಡೆಯುತ್ತೆ, ಆ ಚುನಾವಣೆಯ ನಂತರ ಬೊಮ್ಮಾಯಿಯವರನ್ನು ಬದಲಿಸುವ ಬಗ್ಗೆ ವರಿಷ್ಠರು ಆಲೋಚನೆ ಮಾಡ್ತಿದ್ದಾರೆ ಅನ್ನುವ ಸುದ್ದಿ ದೆಹಲಿಯಿಂದ ಬರ್ತಾ ಇದೆ. ಬೊಮ್ಮಾಯಿ ಎಕ್ಸರ್ಟಿವ್ ಆದ ಲೀಡರ್ ಅಲ್ಲ ಅಂತ, ಅವರಿಗೆ ಒಂದು ಎಲ್ಲರನ್ನ ನಿಯಂತ್ರಣದಲ್ಲಿಟ್ಕೊಳ್ಳೋಕ್ಕಾಗಲ್ಲ ಅನ್ನೋದು ಒಂದು, ಎರಡನೇದಾಗಿ ಅವರು ಜನನಾಯಕರು ಅಲ್ಲ. ಆದರೆ BJP ವರಿಷ್ಠರಿಗೆ ಒಂದು ಅಹಂಕಾರ ಇದೆ, ಮೋದಿ ಮುಖ ನೋಡಿ ಹಾಕ್ತಾರೆ, ಯಾರನ್ನಾರು ಮಾಡೋಣ, ಸ್ವಲ್ಪ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದವ್ರು ಸಾಕು ಅನ್ನುವ ಆಲೋಚನೆಯಲ್ಲಿ BJP ವರಿಷ್ಠರು ಇದ್ದಾರೆ ಅಂತ. ಹಾಗಿದ್ದರೆ ದುರ್ದೈವ, ಒಂದೇ ಅವಧಿಯಲ್ಲಿ ನೀವು ಮುಖ್ಯಮಂತ್ರಿಗಳ ಬದಲಾವಣೆ ಮಾಡೋದೇ ನಿಮಗೊಂದು ಚಟ ಆಗಿಬಿಟ್ರೆ ಅದು ರಾಜಕಾರಣ ಅಲ್ಲ.
ಬಿಜೆಪಿ ಅಂಥ ಕೆಲಸವನ್ನು ಮಾಡಿದೆ. ಗುಜರಾತ್ನಲ್ಲೇ ಗೊತ್ತಿದೆ ನಮಗೆ ಎಷ್ಟು ಮುಖ್ಯಮಂತ್ರಿಗಳನ್ನು ಬದಲಿಸಿದರು ಅಂತ. ಆದರೆ ಗುಜರಾತ್ ಬೇರೆ, ಕರ್ನಾಟಕ ಬೇರೆ. ಈಗ ಬಂದಿರುವ ಮಾಹಿತಿ ಕೆಲವೊಂದರ ಪ್ರಕಾರ ಬೊಮ್ಮಾಯಿ ಅವರನ್ನು ಬದಲಿಸಿ ಯಾರೋ ಪಂಚಮಸಾಲಿ ಲಿಂಗಾಯತರಲ್ಲಿ ಒಬ್ಬರನ್ನು ಮುಖ್ಯಮಂತ್ರಿ ಮಾಡ್ತಾರೆ ಅನ್ನುವ ಸುದ್ದಿ ಕೂಡ ದೆಹಲಿ ವಲಯದಲ್ಲಿದೆ. ಬಟ್ ಈ ಬಗ್ಗೆ ಈಗ ಆಲೋಚನೆ ಮಾಡೋದಕ್ಕೆ ಬಿಜೆಪಿ ವರಿಷ್ಠರಿಗೆ ಸಮಯ ಇಲ್ಲ. Because 5 ರಾಜ್ಯಗಳ ಚುನಾವಣೆ, ಅವರ ತಕ್ಷಣದ ಫೋಕಸ್ ಏನಿದೆ ಅದು ಉತ್ತರ ಪ್ರದೇಶವನ್ನು ಗೆಲ್ಲೋದು ಅಂತ. ಅವರಿಗೆ ಉತ್ತರ ಪ್ರದೇಶವನ್ನು ಗೆಲ್ಲದಿದ್ದರೆ, ಉತ್ತರ ಪ್ರದೇಶ ಯೂಸ್ವಲಿ ಅದು ಒಂಥರ ದೆಹಲಿಯ ಹೆಬ್ಬಾಗಿಲು ಇದ್ದ ಹಾಗೆ. UPಯಲ್ಲಿ ನೀವು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದರೆ ದೆಹಲಿಯಲ್ಲಿ ಅಧಿಕಾರಕ್ಕೆ ಬರೋದು ಸುಲಭ. ಈಗ ಅವರು ದೆಹಲಿಯನ್ನು ಗೆಲ್ಲಬೇಕು, ಉತ್ತರ ಪ್ರದೇಶವನ್ನು ಗೆಲ್ಲಬೇಕಾಗಿದೆ. ಅದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಉತ್ತರ ಪ್ರದೇಶದಲ್ಲಿ ಇಡೀ ಪರಿಸ್ಥಿತಿ ಬದಲಾಗ್ತಾ ಇದೆ. ರೈತರು BJP ವಿರೋಧಿಯಾಗಿದ್ದಾರೆ, ಹಿಂದುಳಿದ ವರ್ಗಗಳು ವಿರೋಧಿಯಾಗಿದ್ದಾರೆ, ಬ್ರಾಹ್ಮಣರು ವಿರೋಧಿಯಾಗಿದ್ದಾರೆ. ಸೊ ಈ ಎಲ್ಲ ಕಾರಣಕ್ಕೆ ಪ್ಯಾಚಪ್ ಮಾಡುವ ಕೆಲಸಗಳೆಲ್ಲ UPಯಲ್ಲಿ ನಡೀತಾ ಇದೆ. ಆದರೆ ಅದು ಎಷ್ಟರ ಮಟ್ಟಿಗೆ ಫಲವನ್ನು ನೀಡುತ್ತೆ ಅಂತ ಈಗಲೇ ಹೇಳುವುದು ಕಷ್ಟ. ಟಫ್ ಇದೆ ಅನ್ನೋದಂತೂ ನಿಜ. ಅಲ್ಲಿ the fight is between Samajwadi Party, Akhilesh Yadav versus BJP ಅನ್ನೋದು ಈಗಿನ ಪರಿಸ್ಥಿತಿ. ಆದ್ದರಿಂದ BJP ವರಿಷ್ಠರು ಅಲ್ಲಿ ತಲೆ ಕೆಡಿಸ್ಕೊಂಡಿದ್ದಾರೆ. ಕರ್ನಾಟಕದ ಬಗ್ಗೆ ತಕ್ಷಣ ತಲೆ ಕೆಡಿಸ್ಕೊತಾ ಇಲ್ಲ. ಆದರೆ ಈಗಾಗಲೇ ಯಾರು ಸಚಿವ ಸಂಪುಟದ ಸ್ಥಾನ ಬೇಕು ಅಂತ ಹೋರಾಡ್ತಾ ಇದ್ದಾರೆ, ಅವರು ದೆಹಲಿಗೆ ಹೋಗುವ ಬಗ್ಗೆನೂ ಆಲೋಚನೆ ನಡೆಸ್ತಿದ್ದಾರೆ ಅನ್ನೋ ಮಾತಿದೆ. ದೆಹಲಿಗೆ ಡೆಲಿಗೇಷನ್ ಹೋಗಬೇಕು ಅಂದರೆ ಪ್ರೆಷರ್ ಬಿಲ್ಡ್ ಆಗ್ತಿದೆ. ಈ ಪ್ರೆಷರನ್ನು ಬೊಮ್ಮಾಯಿ ಅವರು ಯಾವ ರೀತಿ ಹ್ಯಾಂಡಲ್ ಮಾಡ್ಬೋದು? ಕಷ್ಟ. ಬೊಮ್ಮಾಯಿ ಅವರಿಗೆ ಈಸಿ ಆಗಿಲ್ಲ. ಒಂದು, ಇಡೀ ಸರ್ಕಾರದ ಮೂಲಕ ಪಕ್ಷವನ್ನು ಎಲ್ಲವನ್ನ ಕೂಡ ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳುವ ಒಂದು ಚಾಲೆಂಜ್ ಇದೆ. ಅದು ಇರಲಾರ್ದು. ಯಾಕೆಂದರೆ ಈ ಬಹುತೇಕ BJP ಶಾಸಕರಿಗೆ ತಕ್ಷಣ ಸಚಿವರಾಗಬೇಕು. ಕನಿಷ್ಠ ಒಂದು 40 ಜನ ಕ್ಯೂದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ 4 ಸ್ಥಾನಗಳು ಮಾತ್ರ ಖಾಲಿ ಇವೆ. ಕೆಲವರ ರಾಜೀನಾಮೆ ಕೊಡಿಸ್ಬೇಕು, ಇನ್ನೊಂದು ಮಾಡಬೇಕು, ಆ ಸಿಚುವೇಶನ್ ಇದೆ. ಸೊ ಇಂಥ ಸ್ಥಿತಿಯಲ್ಲಿ ಶಾಸಕರು ಬಂಡಾಯ ಹೇಳುವ ಚಾನ್ಸಸ್ ಇದೆ. ಅದರ ಪ್ರಕಾರ ಹಳೆ ರೂಟ್ಸ್ ಏನಿದೆ ಅದರ ಪ್ರಕಾರ ಕಾಂಗ್ರೆಸ್ ಸಂಪರ್ಕಿಸಿರ್ಬೋದು ಮುಂದಿನ ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನೋ ಕಾರಣಕ್ಕಾಗಿ. DKಯನ್ನು ಮೀಟ್ ಮಾಡಿರ್ಬೋದು, ಸಿದ್ದರಾಮಯ್ಯನವರು ಮೀಟ್ ಮಾಡಿರ್ಬೋದು. ಆದರೆ ನಾನು ಎರಡು ವಿಚಾರಗಳನ್ನು ಸ್ಪಷ್ಟವಾಗಿ ಹೇಳ್ತೀನಿ. ಒಂದು, ಈ ಅನೈತಿಕ ರಾಜಕಾರಣ ನಿಲ್ಲಬೇಕು. ಎರಡು, ಮನಸ್ಸಿಗೆ ಬಂದಾಗೆ ಮುಖ್ಯಮಂತ್ರಿಗಳನ್ನ ಬದಲಿಸುವ BJP ಸಂಪ್ರದಾಯ ನಿಲ್ಲಬೇಕು. ರಾಜ್ಯ ಮಟ್ಟದ ನಾಯಕರುಗಳನ್ನು ನಿಮ್ಮ ಆಟ ಆಡಿಸುವ ಪಗಡೆಯ ದಾಳವನ್ನಾಗಿ ಬಳಸುವ ಅದಿದೆಯಲ್ಲ, ಇದು ಅಪಾಯಕಾರಿ ರಾಜಕಾರಣ. BJP ಅಪಾಯಕಾರಿ ರಾಜಕಾರಣವನ್ನು ಮಾಡ್ತಾ ಇದೆ. ಅದು ಎಲ್ಲ ಸಂದರ್ಭದಲ್ಲೂ ಫಲಿತಾಂಶ ಕೊಡಲ್ಲ.
ಪ್ರತಿಯೊಬ್ಬ ನಾಯಕರನ್ನು ಇಡೋದು, ಚೇಂಜ್ ಮಾಡೋದು, ಮೋದಿ ಮುಖ ನೋಡಿ ಕರ್ನಾಟಕದಲ್ಲಿ ಓಟ್ ಹಾಕುವ ವಾತಾವರಣ ಇದೆ. ಪಾರ್ಲಿಮೆಂಟಿಗೆ ಹಾಕ್ಬೋದು, ಬಟ್ ರಾಜ್ಯ ವಿಧಾನಸಭೆಯ ಪರಿಸ್ಥಿತಿ ಬೇರೆ. ವಿಧಾನಸಭೆಯಲ್ಲಿ ಬೇರೆ ರೀತಿ ರಾಜಕಾರಣ ನಡೀತಿರುತ್ತೆ. ಸೊ ಆದ್ದರಿಂದ ಇದು ಸುಲಭ ಅಲ್ಲ. ಒಟ್ಟಾರೆಯಾಗಿ ಇಡೀ ರಾಜಕಾರಣ ಗೋಜಲಾಗಿದೆ, ನೈತಿಕತೆಯನ್ನು ಕಳೆದುಕೊಂಡಿದೆ. ಒಂದು ರಾಜಕೀಯ ಪಕ್ಷಗಳಿಗೆ ನೈತಿಕತೆ ಇಲ್ಲ, ಶಾಸಕರಿಗೆ ನೈತಿಕತೆ ಇಲ್ಲ. ಅಲ್ಟಿಮೇಟ್ಲಿ ಜನತಂತ್ರ ಸಫರ್ ಆಗುತ್ತೆ. ಜನತಂತ್ರ ಸಫರ್ ಆಗುತ್ತೆ ಅಂತ ಅಂದರೆ ಅದರ ಅರ್ಥ ಇಡೀ ದೇಶವೇ ಸಫರ್ ಆಗುತ್ತೆ ಅಂತ. ಇಡೀ ದೇಶ ಸಫರ್ ಆಗುತ್ತೆ ಅಂತ ಅಂದರೆ ಇಲ್ಲಿಯ ಬದುಕುವ ಸಾಮಾನ್ಯ ಜನ ಸಫರ್ ಆಗ್ತಾರೆ. ಆ ಸ್ಥಿತಿಗೆ ಇವತ್ತು ಬಂದು ರಾಜಕಾರಣ ನಿಂತಿದೆ. ಜನರ ಧ್ವನಿ ಬರಬೇಕು. ಇಂತಹ ಕ್ಷುಲ್ಲಕ ರಾಜಕಾರಣದ ವಿರುದ್ಧ ಜನ ಧ್ವನಿ ಎತ್ತಬೇಕು. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.